ನಮಸ್ಕಾರ ಸ್ನೇಹಿತರೆ, welcome back to my YouTube channel Kavitha life style. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ತುಂಬ ದಿನ ಆದಮೇಲೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಊರಿನಿಂದ ಬಂದಿದ್ದ ವಿಡಿಯೋನ ಹಾಕಿದ್ದೆ ಲಾಸ್ಟು, ಮತ್ತು ಯಾವುದೇ ವಿಡಿಯೋನೂ ಮಾಡಿರಲಿಲ್ಲ ನಾನು. ಇವತ್ತು ವಿಡಿಯೋನ ಶುರು ಮಾಡಿದ್ದೀನಿ. ಮಳೆ ಬರ್ತಾ ಇದೆ. ಈಗ ವಿಡಿಯೋಗೆ ಏನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಇವಾಗ ಜಾಸ್ತಿ ಆಗಿದೆ. ಬಟ್ ಈ ವಿಡಿಯೋ ಮಾಡುವಾಗ ಏನು ಅಷ್ಟೊಂದೆಲ್ಲ ಮಳೆ ಇರಲಿಲ್ಲ. ಬಟ್ ಮಳೆ ಅವತ್ತು ಬರ್ತಾಯಿತ್ತು ಸ್ವಲ್ಪ ಸ್ವಲ್ಪ, ಜಿಟಿ ಜಿಟಿ ಮಳೆ ಅಂತಾರಲ್ಲ ಆ ಥರ. ಇವಾಗ ನಮ್ಮ ಗಾಡಿಗೆ ಪಿಕಪ್ ಇದೆಯಲ್ಲ, ಅದಕ್ಕೆ ಮೇಲ್ಗಡೆ ಟಾಪ್ ಹಾಕ್ಬೇಕು. ಅದು ಅಲ್ಲಿದೆ ನೋಡಿ, ಕಾಣ್ತಾ ಇದೆ. ಇವಾಗ ಮಳೆ ಸ್ವಲ್ಪ ಜೋರಾಯ್ತು ಅಂತ ಫೋನ್ನ ಈ ಕಡೆ ಒಂದು ಸ್ವಲ್ಪ ಮಳೆ ಹನಿ ಬೀಳದೇ ಇರೋ ಕಡೆ ಇಟ್ಟು ಬಂದೆ. ಈಗೇನು ಟಾಪ್ ಕಾಣ್ತಾ ಇದೆ ಅಲ್ವಾ, ಹಿಂದಗಡೆ ಬಾಡೆ, ಅದ್ರ ಮೇಲೆ ಒಂದು ಕಮಾನ್ ಹಾಕ್ಬೇಕು, ಕಮಾನ್ ಥರ ಇರುತ್ತೆ, ಅದನ್ನ ಹಾಕಿ ಟಾರ್ಪಲೆಲ್ಲ ಹಾಕಿ ಕಟ್ತಾರೆ. ಒಳಗಡೆ ಏನು ಮೂಟೆ ಗೀಟೆ ಹಾಕಿದ್ರು ಅದೆಲ್ಲ ನೆನಿಬಾರ್ದು ಅಂತ ಹೇಳಿ. ಇವಾಗ ಮಳೆ ಶುರು ಆಗ್ತಾ ಇದೆ ಇದ್ದಕ್ಕಿದ್ದಂಗೆನೆ. ಇವತ್ತು ಈ ವಿಡಿಯೋ ಮಾಡ್ತಾ ಇದೀವಲ್ಲ, ಅವತ್ತಿನ ದಿನದಿಂದ ಜೋರಾಯಿತು. ಹಂಗಾಗಿ ಒಂದು ಅರ್ಜೆಂಟ್ ಬಾಡಿಗೆ ಇತ್ತಂತೆ, ಅದು ಹೋಗ್ಲೇಬೇಕಾಗಿತ್ತು ಅವತ್ತು, ಇವತ್ತು ಅದು ಅವತ್ತೇ ಹೋಗ್ಲೇಬೇಕಾಗಿತ್ತು. ಹಾಗಾಗಿ ಆ ಟಾಪ್ನ ಕಟ್ಟಲೇಬೇಕಾಗಿತ್ತು, ಇಲ್ಲದಿದ್ರೆ ಎಲ್ಲ ಫುಲ್ ನೆಂದೋಗೋದು. ಟಾರ್ಪಲ್ ಗಿರ್ಪಲ್ ಎಲ್ಲ ಹಾಕೊಂಡು ಹೋಗಿ ಎಲ್ಲ ಮಾಡಂಗೆ ಇಲ್ಲ, ಅದು ಫುಲ್ ನೆಂದೋಗ್ಬಿಡ್ತತೆ. ಹಾಗಾಗಿ ಹಾಕ್ಲೇಬೇಕು ಅಂತ ಹೇಳಿ ಬಂದರು ನಮ್ಮ ಮನೆಯವ್ರು. ಬೆಳಗ್ಗೆ ಒಂದು ಬಾಡಿಗೆ ಮುಗಿಸ್ಕೊಂಡ್ ಬಂದರು ಒಂದು 10, 11 ಗಂಟೆ ಅಷ್ಟೊತ್ತಿಗೆ. ಸ್ವಲ್ಪ ಜನನ ಹುಡುಕಿದ್ವಿ ಅದನ್ನ ಹಾಕ್ಲಿಕ್ಕೆ ಕಷ್ಟ ಆಗತ್ತೆ ಅಂತ, ಬಟ್ ಯಾರೂ ಸಿಗಲಿಲ್ಲ. ಆಮೇಲೆ ಅನಿವಾರ್ಯವಾಗಿ ನಾನು ಹೋಗ್ಬೇಕಾಯ್ತು. ಇನ್ನು ನನ್ನ ಮಗಂಗೆ ಛತ್ರಿ ಕೊಟ್ಟು ಬಿಟ್ಟಿದ್ವಿ, ಸಣ್ಣಕ್ಕೆ ಮಳೆ ಬರ್ತಾ ಇತ್ತಲ್ವ, ಅವನು ಹಿಡ್ಕಂದ್ಲಿ ಅಂತ ಹೇಳಿ. ಆದ್ರೆ ಅವ್ನಿಗೆ ಎಷ್ಟು ತರಲೆ ಮಾಡ್ತಾ ಇದ್ದ ಅಂತೀರಾ, ಅಲ್ಲಿ ನಡುವೆ ನಡುವೆ ಎಲ್ಲ ಅಡ್ವರ್ಟೈಸ್ ಥರ ಬಂದ್ ಬಂದು ಹೋಗ್ತಾ ಇದ್ದಾನೆ ನೋಡ್ರಿ. ಇನ್ನು ಅಲ್ಲಿ ತಂದು ಹಿಡ್ಕೊಂಡ್ವಿ. ಸಾರಿ, ಅದು ಕ್ಲಿಯರಾಗಿ ಕಂಡಿಲ್ಲ, ಈ ಕಡೆ ಇಟ್ಟಿದ್ರೆ ಸರಿ ಕಾಣಿಸ್ತಿತ್ತು. ಏನಪ್ಪಾ ಅಂದ್ರೆ ಅಲ್ಲಿ ಬೈಕ್ ಅಡ್ಡ ಐತೆ, ನಮ್ಮ ಮಳೆ ಹನಿ ಬೀಳದೇ ಇರೋ ಹತ್ರ ಇಟ್ಟಿದ್ನೆಲ್ಲ ಫೋನ್, ಹಂಗಾಗಿ ಆದ್ರೂ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ತಂದು ಅಲ್ಲಿ ಗಾಡಿ ಒಳಗೆ ಇಟ್ವಿ. ಅದು ಗಾಡಿ ಒಳಗಲ್ಲ, ಗಾಡಿ ಮೇಲೆ ಇಡಬೇಕು. ನಮ್ಮ ಕೈಯಲ್ಲಿ ಅಲ್ಲಿಂದ ಅಲ್ಲಿಗೆ ಎತ್ತಿಡಕ್ಕಾಯ್ತು ಅಷ್ಟೇನೆ. ಇಲ್ಲಿ ನೋಡ್ರಿ ನನ್ನ ಮಗ ಎಷ್ಟು ತರಲೆ ಮಾಡ್ತಿದ್ದಾನೆ ಅಂತ. ಆ ಗಾಡಿ ಒಳಗೆ ಅದನ್ನ ತಂದು ಸರ್ಸೋ ಅಷ್ಟೊತ್ತಿಗೆ ಸಾಕು ಸಾಕಾಗೋತು. ಯಾಕೆಂದ್ರೆ ನಮಗೆ ಮನೆಗೆ, ನನಗಂತೂ ಹೆಣ್ಮಕ್ಳಿಗೆ ಮನೆ ಒಳಗಿಂದ ಎಷ್ಟು ಅಬ್ಬಬ್ಬ ಅಂದ್ರೆ ಒಂದು 10ರಿಂದ 15 ಕೆಜಿ ಎತ್ತಿರ್ತೀವೇನೋ ಅಷ್ಟೇ ತೂಕ. ಇನ್ನೇ ಅದಕ್ಕಿಂತ ಜಾಸ್ತಿ ಇದು ಎಷ್ಟು ತೂಕದ್ದು. ಅದಲ್ಲದೆ ಇದನ್ನೆಲ್ಲ ಮಾಡಿ ಅಭ್ಯಾಸ ಇಲ್ಲಲ್ಲ, ಕಷ್ಟ ಆಗ್ತಾ ಇತ್ತು. ಆದರೂ ಪಾಪ ಅವರೊಬ್ಬರೇ ಓದಾಡ್ತಿದಾರಲ್ಲ ಅಂತ ಹೇಳಿ ಅವರಿಗಾಗಿ ಸಹಾಯ ಮಾಡೋಣ ಅಂತ ಹೇಳಿ ಅದನ್ನ ತಂದು ಅಲ್ಲಿ ಇಟ್ವಿ. ಅದು ಮೇಲೆ ಗಾಡಿ ಹತ್ತಿ ನಿಂತಿದ್ದೀನಿ. ಈಗ ನನ್ನ ಮಗನು ನಾನು ಬರ್ತೀನಿ ಮೇಲೆ ಹತ್ತಕ್ಕೆ ಅಂತ ಹೇಳಿ ಅಳ್ತಾ ಇದ್ದಾನೆ. ಅಷ್ಟರೊಳಗೆ ನಮ್ಮ ಮನೆಯವರು ಒಳಗೆ ಬಾ ನೀನು ಅಂತ ಕರ್ಕೊಂಡು ಹೋದ್ರು. ಏನೇನೋ ಸಮಾಧಾನ ಮಾಡ್ತಿದ್ದಾರೆ, ನಾನು ನಿಂತ್ಕೊಂಡು ನೋಡ್ತಾ ಇದ್ದೀನಿ ಅಲ್ಲಿಂದನ. ಅವನು ಕೇಳ್ತಾನೆ ಇಲ್ಲ ಸ್ನೇಹಿತರೆ ಮಾತನ್ನ, ನೋಡಿಲಿ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡ್ ಬರ್ತಾ ಇದ್ದಾನೆ. ಛತ್ರಿ ಹಿಡ್ಕೊಂಡು ನಿಲ್ಲು ಅಂದ್ರೆ ಈಗಲೇ ಛತ್ರಿ ಹಿಡ್ಕೊಂಡು ಅವನಿಗೆ ಆ ಛತ್ರಿ ಹಿಡ್ಕೊಂಡು ಕೈಯೇ ನೋವು ಬಂತು ಅನ್ಸ್ತೈತೆ. ಛತ್ರಿ ಹಿಡ್ಕೊಳಕ್ಕೂ ಕೇಳ್ತಾ ಇಲ್ಲ, ಹಂಗಂತ ಅವನ್ನ ಅಲ್ಲಿ ಬಿಡೋಕ್ಕೂ ಆಗಲ್ಲ. ಈಗ ನಾನು ಕೂಡ ಇಳಿತಾ ಇದ್ದೀನಿ.
ಅವನ್ನ ಸ್ವಲ್ಪ ಸಮಾಧಾನ ಮಾಡಿ ಬಿಟ್ಟು ಬರೋಣ ಅಂತ ಹೇಳಿ ಇವಾಗ ಅವನ್ನ ಕರ್ಕೊಂಡು ನಾನು ಒಳಗೋದೆ. ನೋಡ್ಬೋದು ನೀವು, ಎತ್ಕೊಂಡು ಹೋದೆ. ಈಗ ಮನೆ ಒಳಗೋಗಿ ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ ಕಾರ್ಟೂನ್ ಅದೆಲ್ಲ ಹಾಕಿ ಬಿಟ್ಟು ಅವನಿಗೆ ತಿನ್ನಕ್ಕೆ ಒಂಚೂರು ಕೊಟ್ಟು ಹೇಳಿ ಬರ್ತೀವಿ. ಅಲ್ಲಿ ಕೆಲಸ ಮಾಡ್ತೀವಿ ಮಗನೇ, ಮಳೆ ಬರ್ತೈತೆ ಬರಬಾರ್ದು, ಬಿದ್ದೋಕಿಯ ಹುಳ ಅದು ಇದು ಅಂತ ಏನೇನೋ ಅವನಿಗೆ ನಂಬಿಸಿ ಇವಾಗ ಅದನ್ನ ಎತ್ತಿಡೋಣ ಅಂತ ಹೇಳಿ ಬರ್ತೀವಿ. ಹಿಂಗೆ ಆಕತೆ ಅಂತಾನೆ ನಾವು ಸುಮಾರು ಜನನ ಕರೆದ್ವಿ, ನಮ್ಮ ಟೈಮಿಗೆ ಯಾರೂ ಸಿಗ್ಲಿಲ್ಲ ಅವತ್ತು. ಇನ್ನು ಮುಂದಕ್ಕೆ ನೋಡಿ, ಇದು ವಿಡಿಯೋನ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ ನಾನು. ಅದು ಇದೊಂದು ಒಂದೊಂದಿದೆ ಒಂದು 20 ನಿಮಿಷ 25 ನಿಮಿಷ ಇತ್ತು. ಇನ್ನು ಇದು ಫುಲ್ ಮುಗ್ಸೋವರೆಗೆ 1-1.5 ಗಂಟೆದ ವಿಡಿಯೋ ಇತ್ತು. ಅಷ್ಟು ಬೇಡ ಅಂತ ಹೇಳಿ ನಾನು ತುಂಬ ಫಾಸ್ಟ್ ಮಾಡಿದ್ದೀನಿ. ಇವಾಗ ಅವ್ನು ಏನೇನೋ ಮಾಡಿ ಒಳಗೆ ಬಿಟ್ಟು ಬಂದಿದ್ದೀವಿ. ಅವನೇ ಹ್ಞೂ ಸರಿ ಆಯಿತು ಹೋಗಿ ಅಂತ ಹೇಳಿ ಬಾಗಿಲು ಹಾಕೊಂಡು ಹೋಗಿದ್ದಾನೆ. ಇವಾಗ ಎತ್ತಣ ಅಂತ ಹೇಳಿ ಬಂದ್ವಿ. ಇವಾಗ ಇರೋದು ಸ್ನೇಹಿತರೆ, ಇಲ್ಲಿಂದ ಮೇಲಕ್ಕೆ ಎತ್ತಕ್ಕೆ ನನಗಂತೂ ಆಗ್ತಾನೆ ಇಲ್ಲ. ಅದನ್ನ ಅದರಲ್ಲಿ ಹಿಂಗೆ ನಾವು ಹೈಟಲ್ಲಿ ನಿಲ್ಲಕ್ಕೂ ಆಗಲ್ಲ, ಯಾಕೆಂದ್ರೆ ಅದು ಫುಲ್ ಕೆಳಗೆ ಬಂದ್ಬಿಟ್ಟಿದೆಯಲ್ಲ, ಹಂಗಾಗಿ ಆಗ್ತಾ ಇಲ್ಲ ಅದನ್ನ ಎತ್ತಕ್ಕೆ. ಈಗ ಒಂದ್ಸರಿ ಆಗಲ್ಲ ಬಿಡು ಕವಿತಾ ಅತ್ಲಾಗೆ ಅಂತ ಹೇಳಿ ಬಂದ್ರು. ಅಷ್ಟರೊಳಗೆ ಮತ್ತೆ ಫೋನ್ ಬಂತು, ಇಲ್ಲ ಈಗ ಬರಲೇಬೇಕು ನೀವು, ಅದು ಏನು ಲೋಡ್ ಇತ್ತಲ್ಲ ಅದನ್ನ ತರಲೇಬೇಕು ಅಂತ. ನಾವು ಅದನ್ನ ಬೇರೆಯವ್ರಿಗೆ ಒಪ್ಸೋಕ್ಕೂ ಆಗಲ್ಲ, ಯಾಕೆಂದ್ರೆ ಈ ಮಳೆಗಾಲದಲ್ಲಿ ನಮಗೆ ಬಾಡಿಗೆ ಸಿಗೋದೇ ತುಂಬಾನೇ ಕಮ್ಮಿ. ಅದರಲ್ಲೂ ನಮಗೆ ಸಿಕ್ಕಿದ ಒಂದು ಎರಡನ್ನು ಬಿಟ್ಟರೆ ನಮ್ಮ ಜೀವನನೇ ಕಷ್ಟ ಆಗೋಕತ್ತೆ. ಹಾಗಾಗಿ ಅದ್ರಾಗೂ ನಾನು ಇಲ್ಲ ಬನ್ನಿ ಆಕತೆ ಅಂತ ಹೇಳಿ ಏನೇನೋ ಹರಸಾಹಸ ಮಾಡಿ ಒಂದ್ಸರಿ ಎತ್ತಿದ್ವಿ ಸ್ನೇಹಿತರೆ. ಅದನ್ನ ಎತ್ತಿ ಮೇಲೆ ಕೂರಿಸ್ಬೇಕು, ಅದು ಫುಲ್ ಮೇಲೆ ನನಗಂತೂ ಸಿಗಲ್ಲ. ನೋಡಿ ಈಗ ಏನೇನೋ ಸಾಹಸ ಮಾಡಿ ಮೇಲೆ ಇಡ್ತೀವಿ. ಇದಿಷ್ಟು ಮಾಡೋ ಇದರಲ್ಲಿ ನನಗೂ ಸ್ವಲ್ಪ ಒಂದೆರಡು ಸರಿ ಅದು ಕೈ ಜಾರಿ ಬಿದ್ದು, ನನ್ನ ಒಂದ್ಸರಿ ಕೈ ಮೇಲೆ ಒಂದ್ಸರಿ ತಲೆ ಮೇಲೆ ಎರಡು ಸರಿ ಬಿತ್ತು. ಮೂರನೇ ಸರಿ ಚಾನ್ಸ್ ಬೇಡ ಅಂತ ನಮ್ಮ ಮನೆಯವ್ರು ಬೇಡವೇ ಬೇಡ ಇಳಿದು ಬಂದ್ಬಿಡು ಅಂತೇಳಿ ಕರ್ಕೊಂಬಂದ್ರು. ಅದು ಇನ್ನು ಲಾಸ್ಟಿಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನೋಡಿ. ಇಲ್ಲಿ ಎತ್ತಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ಗೇಟ್ ತೆಗೆದು ಕಾಯ್ತಾ ಇದ್ದಾರೆ ಯಾರು ಬರ್ತಾರೇನೋ ಅಂತ. ಯಾರು ಬರ್ತಾರೆ, ಯಾರೂ ಬರಲ್ಲ ಸ್ನೇಹಿತರೆ. ಮುಂಚೆನೇ ಹೇಳ್ಕೊಂಡಿದ್ರೆ ಯಾರು ಬಂದಿರೋರೇನೋ, ಈಗ ಸಡನ್ನಾಗಿ ಫೋನ್ ಮಾಡ್ಕೊಂಡ್ರೆ ಯಾರು ಬರ್ತಾ ಇಲ್ಲ. ಹಂಗಾಗಿ ನೋಡೋಣ ಅಂತ ಟ್ರೈ ಮಾಡೋಣ ಅಂತ ಇಲ್ಲಿ ನಾನು ಒಬ್ಬಳೇ ಎತ್ತಕ್ಕೆ ಆಕತ್ತ ಅಂತ ಎಲ್ಲ ನೋಡ್ತಾ ಇದ್ದೀನಿ. ನಮ್ಮ ಮನೆಯವರು ಸೈಡಿಂದ ಹತ್ತಿದ್ರು ಮೇಲೆ, ಅವ್ರ ಮುಂದಗಡೆ ಟಾಪ್ ಇದೆಯಲ್ಲ ಅಲ್ಲಿ ಹತ್ತಿ ನಿಂತಾರೆ, ನಾನು ಇಲ್ಲಿ ನಿಂತಿದ್ದೀನಿ. ನನಗೆ ಹಿಂದೆ ಬಿದ್ದೋಗ್ತೀನಿ ಅನ್ನೋದೊಂದು ಭಯ ಬೇರೆ. ಅದು ತುಂಬಾನೇ ತೂಕ ಇರ್ತತೆ. ನಮ್ಮ ಸ್ವಲ್ಪ ಲೈಟ್ ವೆಯ್ಟಾಗಿ ಮಾಡಿಸ್ಬೇಕು ಅಂತ ಹೇಳ್ತಾ ಇದ್ರು ಮುಂದಿನ ವರ್ಷಕ್ಕೆ, ಬಟ್ ಈ ವರ್ಷದ ಮಾತ್ರ ಇದು ತುಂಬಾನೇ ತೂಕ ಇದೆ ಕಬ್ಬಣ. ಅದು ಬೇರೆ ಮಳೆ ಬರ್ತಾ ಇತ್ತು, ನೆಂತ್ಕೊಂತ ಇದ್ವಿ, ಗೊತ್ತಾಗ್ತಾ ಇರ್ಬೋದು ನಿಮಗೆ ಮಳೆ ಬರ್ತಾನೆ ಐತೆ. ಇವಾಗ ನೋಡಿ, ನಾನು ಅದು ಎತ್ತಿದಾದ್ಮೇಲೆ ಈ ಕಡೆ ಹಿಡ್ಕೊಂಡೆ, ನಮ್ಮ ಮನೆಯವ್ರು ಈ ಕಡೆ ಬಂದು ಎತ್ತಿ ಆ ಪಟ್ಟಿ ಮೇಲೆ ಇಟ್ಟು ಹೋಗ್ತಾರೆ ಅದನ್ನ.
ನೋಡಿ, ಅದಾದರೂ ಕೈ ತಪ್ಪಿ ಬೀಳ್ತಾ ಐತೆ. ಅದು ಸರಿ ಬಂದಿಲ್ಲ, ಬಟ್ ಯಾವ ಥರ ಇರ್ತೈತಿ ನಮ್ಮ ಸಿಚುವೇಶನ್ ಅಂತ ತೋರ್ಸೋಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದಾಗಿತ್ತು. ನಾನು ನೋಡೋಣ ಅಂತ ಹೇಳಿ ವಿಡಿಯೋ ಆನ್ ಮಾಡಿಟ್ಟಿದ್ದೆ. ನೋಡಿ, ಇಲ್ಲಿ ಅದ್ರ ಮೇಲೆ ಎತ್ತಿಟ್ರು. ಈಗ ನಟ್ ಕೂರ್ಸ್ಕೋಬೇಕು ಅವಕ್ಕೆಲ್ಲನ. ಈಗ ಇರೋದು ಟ್ವಿಸ್ಟು. ಅಲ್ಲೊಂದು ನಟ್ ಹಾಕಿ ಅವ್ರು ಹೋದ್ರು, ನೀನು ಇಲ್ಲಿ ಇಟ್ಕೊಬಾ, ನಾನು ಅಲ್ಲಿ ಇಟ್ಕೊಂಡು ಕೂರಿಸ್ತೀನಿ ಅಂತೇಳಿ. ಆ ಕಡೆ ಸೈಡು ಸರಿ ಕೂತಿದ್ದಿಲ್ಲ ಈ ನಟ್ಟು ಕೂರೋ ಇದಕ್ಕೆ ಸರಿಯಾಗಿ, ಹಾಗಾಗಿ ಹೋಗಿದ್ದಾರೆ. ಇಲ್ಲಿ ನೋಡಿ, ಇಟ್ಟು ಹೋದ್ರು. ನಾನಿವಾಗ ಆ ನಟ್ನ ಕೂರಿಸ್ಬೇಕು. ಅದು ಫುಲ್ ಕೈ ಜಾರಿ, ಅದು ಜಾರಿ, ಅದು ಇದ್ರದ್ದು ಒಂದು ಸಣ್ಣ ಪಟ್ಟೆ ಅದ್ರ ಮೇಲೆ ಕೂರ್ಬೇಕು. ಅದು ತಪ್ಪಿ ಅದು ಬಿದ್ದೆ ಹೋತು. ನನ್ನ ಕೈ ತಲೆಗೆಲ್ಲ ಪೆಟ್ಟಾತು. ನಾನು ಸುಧಾರ್ಸ್ಕೊಂತ ಇದೀನಿ ಇಲ್ಲಿ ಬಗ್ಗಿ. ಸಿಕ್ಕಾಪಟ್ಟೆ ಕೈ ನೋವು ಸುಮಾರು ಒಂದು 3-4 ದಿನನೇ ಇತ್ತು ನನಗೆ, ಅಷ್ಟು ನೋವಾಗಿತ್ತು. ಅಷ್ಟಾದಮೇಲೆ ನಾನು ಮತ್ತೆ ಸುಧಾರಿಸ್ಕೊಂಡು, ಇಲ್ಲ ಬರ್ರಿ ನೋಡೋಣ, ಇನ್ನೊಂದ್ಸರಿ ಎತ್ತಿ ಇಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಅದು ಸ್ವಲ್ಪ ಕೈಗೆಲ್ಲ ಪೆಟ್ಟು ಬಿತ್ತು, ಬಳೆ ಹೊಡೆದೋತು. ಅದು ಹಿಂಗೆ ಕೈ ಹಿಂಗಾಯ್ತಲ್ವಾ, ಜೋರಾಗೆ ಪೆಟ್ಟು ಬಿತ್ತು. ಬಟ್ ನಾನು ಇಲ್ಲ ಬರ್ರಿ ಇನ್ನೊಂದ್ಸರಿ ಇಡೋಣ, ಆಕತೆ ನೋಡೋಣ, ಆದ್ರೆ ಆಯಿತು, ಈಗ ಫೋನ್ ಬೇರೆ ಬರ್ತಾನೆ ಐತಲ್ಲ ಅಂತ ಹೇಳಿ ಇನ್ನೊಂದ್ಸರಿ ನಾನೇ ಧೈರ್ಯ ಮಾಡಿದೆ. ಇದು ನೋಡಿ, ಎತ್ತಿ ಇಡಕ್ಕೆ ಹೋದ್ರೆ ಅಷ್ಟೇ, ಅದು ಮತ್ತೆ ನನ್ನ ತಲೆ ಮೇಲೆ ಆ ಕಡೆದು ಬಿದ್ದುಬಿಡ್ತು. ಅದು ಸರಿಗೆ ನೆತ್ತಿ ಮೇಲೆ ಬಿತ್ತು. ಹಂಗಾಗಿ ನಮ್ಮ ಮನೆಯವರು ಬೇಡವೇ ಬೇಡಬ್ಬ ಇಳಿದು ಅಂತೇಳಿ ನನಗಿಂತ ಮುಂಚೆ ಅವರೇ ಇಳಿದ್ಬಿಟ್ರು. ಅದು ಪೆಟ್ಟು ಬಿಟ್ಟ ತಕ್ಷಣ ಗೊತ್ತಾಗ್ಲಿಲ್ಲ. ಇವಾಗ ನೋಡಿ ನನ್ನ ಕೈ ಊರಕ್ಕೂ ಆಗ್ತಾಯಿಲ್ಲ, ಇಳಿಯೋಕ್ಕೂ ಗೊತ್ತೇ ಆಗ್ತಾಯಿಲ್ಲ. ಆ ತಲೆ ಮೇಲೆ ಬಿದ್ದಿದ್ರಿಂದ ಒಂದು ಸ್ವಲ್ಪ ತಕ್ಷಣಕ್ಕೆ ಒಂಚೂರು ನನಗೆ ಏನು ಮಾಡೋಕ್ಕೂ ಅನ್ನೋದು ಗೊತ್ತಾಗಲಿಲ್ಲ. ಅದಾದ ನಂತರ ನಮ್ಮ ಮನೆಯವರು ಬಂದು ಇಳಿಸ್ಕೊಂಡ್ರು. ಆಮೇಲೆ ಇರಲಿ ಅಂತ ಹೇಳಿ ಬಿಟ್ಟು ಬಂದ್ವಿ, ನೋಡೋಣ ಹೇಗಾಗುತ್ತಂತ. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಅದು ತಪ್ಪಿಸ್ಕೊಂಬಂದಿದ್ದಕ್ಕೆ ಇಲ್ಲಿ ಈ ಕೈಯೇನೆ. ಆಮೇಲೆ ಒಂದು ಸ್ವಲ್ಪ ದಪ್ಪ ಆಯ್ತು ಅಷ್ಟೇ, ಸರಿ ಹೋಯ್ತು. ನಾನೇನು ತೋರಿಸ್ಕೊಂಬರಲಿಲ್ಲ ಏನಿಲ್ಲ. ಈ ಕಡೆ ಕೈನು ನೋಡಿ ಇಷ್ಟೆಲ್ಲ ಆಯಿತು, ಫುಲ್ ನೆಂದು ಹೋಗಿದ್ದೀವಿ. ನಮ್ಮ ಮನೆಯವ್ರು ಇಲ್ಲಿ ಫೋನ್ ಮಾಡ್ತಾ ಇದ್ದಾರೆ, ಯಾರು ಬರ್ತಾರಾ ಅಂತ. ಮತ್ತೆ ಸದ್ಯಕ್ಕೆ ಯಾರೂ ಸಿಗ್ತಾ ಇಲ್ಲ. ನಾವಲ್ಲಿ ಕೆಲಸ ಮಾಡ್ಬೇಕಾದ್ರೆ ಒಂದಿಬ್ರು ಸ್ಕೂಟಿಲಿ ಹೋದ್ರು, ಅವ್ರನ್ನ ಕರೆದ್ವಿ. ಅವ್ರು ಅವಾಗ ಬರಲಿಲ್ಲ, ಬಟ್ ವಾಪಸ್ ಹೋಗ್ತಾ ಕರೆದಿದ್ಕೆ ಪಾಪ ಬಂದು ಒಂದೇ ನಿಮಿಷ ಕೆಲಸ ಸ್ನೇಹಿತರೆ, ನಾವು ಅಷ್ಟೊತ್ತು ಅಡ್ಡಾಡಿದ್ವಿ. ಅವರು ಮೂವರು ಗಂಡ್ಮಕ್ಳಾಗಿದ್ರಿಂದ ಒಂದೇ ಒಂದು ನಿಮಿಷ ಹಿಡಿಸ್ತು ಅಷ್ಟೇ. ನೋಡಿ, ಅವರು ಎತ್ತಿ ಹಿಂಗೆ ಹಿಡ್ಕೊಂಡು ಇವ್ರು ಬೇಗ ಬೇಗ ನೆಟ್ಟೆಲ್ಲ ಹಾಕಂದ್ರು. ಇಷ್ಟೇನೆ. ಅಷ್ಟಾದ್ಮೇಲೆ ಮತ್ತೆ ನಾನು ಸುಧಾರಿಸ್ಕೊಂಡು ಬಂದೆ. ಇಲ್ಲಿ ಛತ್ರಿ ಹಿಡ್ಕೊಂಡಿದ್ದೀನಿ, ಅವ್ರು ಅದಕ್ಕೆಲ್ಲ ನೆಟ್ಟಾಕಿ ತಿರ್ಗಿಸ್ಕೊಂತ ಇದ್ದಾರೆ. ಈಗ ಅದು ಬೀಳಲ್ಲ, ಎಲ್ಲದಕ್ಕೂ ನಟ್ಟುಗಳು ಹಾಕಿ ಅದು ಸ್ಕ್ರೂ ಇಟ್ಟು ನಟ್ಟೆಲ್ಲ ಹಾಕಿ ಟೈಟ್ ಮಾಡ್ಕೊಂತ ಇದ್ದಾರೆ. ಅರ್ಧ ಅರ್ಧ ಟೈಟ್ ಮಾಡಿದ್ದಾರೆ, ಈಗ ಫುಲ್ ಮಾಡ್ತಾ ಇದ್ದಾರೆ. ಇನ್ನು ಅದೇನೋ ಅಲ್ಲಾಡಲ್ಲ, ಇನ್ನು ಭಯ ಇಲ್ಲ. ಬಟ್ ನೋಡಿ, ಈ ಥರ ಎಲ್ಲ ಇರ್ತತೆ. ನೋಡಿದಷ್ಟು ಸುಲಭ ಅಂತೂ ಜೀವನ ಇರಲ್ಲ, ಕಷ್ಟ. ಹೊರ ಬಂದು ಏನೇನೋ ಒಂದು ನಮ್ಮದೇ ಆದಂಥ ನಾವು ಬಿಸ್ನೆಸ್ ಅಂದರೆ ನಮ್ಮದೇ ಸ್ವಂತ ಕೆಲಸ ನಾವು ಮಾಡ್ತೀವಿ ಅಂದರೆ ತುಂಬಾ ಕಷ್ಟ ಐತೆ. ಇದ್ದಿದ್ದು ನಮ್ಮ ಜೀವನ ಅಂತೂ ಈ ಮಲೆನಾಡಲ್ಲಿ ಬೇಡವೇ ಬೇಡ. ಈಗಂತೂ ನಾನು ವೀಡಿಯೋ ಹಾಕ್ದೇ ಇರೋ ಕಾರಣ ಅರ್ಧ ನಂದು ಕೈ ನೋವು, ಮೈಕೈ ನೋವು ಆಗಿತ್ತು. ಇನ್ನೊಂದು ಈ ಮಳೆ ಈಗ ಒಂದು ಸ್ವಲ್ಪ ಬಿಟ್ಟಿದೆ ಅಷ್ಟೇ. ಎಷ್ಟು ಮಳೆ ಇತ್ತು ಅಂದರೆ ಒಬ್ರದೊಬ್ರು ಮಾತಾಡೋದು ನಮಗೆ ಕೇಳ್ಕೊಂತ ಇಲ್ಲ, ಅಷ್ಟು ಜೋರು ಮಳೆ. ನಾವಿರೋ ಈ ಹಳೆ ಮನೆ ಇದರಲ್ಲೆಲ್ಲ ಕಷ್ಟ ಐತೆ. ಅದಾದ ನಂತರ ಅದಕ್ಕೆ ಟಾರ್ಪಲ್ ಹಾಕೋಣ ಅಂತ ಹೇಳಿ ಬಂದ್ವಿ. ಫಸ್ಟ್ ಈ ಟಾರ್ಪಲ್ ಹಾಕ್ಬಿಟ್ಟು ಹಾಕೋಣ ಅಂತ ಹೇಳಿ ಎರಡು ಚೋರಿ ಮೇಲೆ ಈ ಟಾರ್ಪಲ್ನ ಹಾಕಿದ್ರು. ನಾನು ಹೇಳಿದೆ ಫಸ್ಟು ಒಂದು ಚೋರಿ ಹಾಕ್ರಿ ಅಂತ ಅಂದು, ಅವರು ಕೇಳಲಿಲ್ಲ. ಫಸ್ಟ್ ಎರಡು ಚೋರಿನ ಹಾಕಿದ್ರು. ಅದೇನು ಗೊತ್ತಾ, ನಾವು ಕೆಲಸ ಮಾಡೋವ್ರಿಗೂ ಅದರದ್ದು ರಿಸಲ್ಟ್ ಗೊತ್ತಾಗಲ್ಲ ಸ್ನೇಹಿತರೆ. ನಾವು ಫಸ್ಟಿಗೆ ಪ್ರತಿ ವರ್ಷನೂ ಹಿಂಗೆ ಒಂದು ಸರಿ ಅದನ್ನ ಕಟ್ಟೋದು, ಮತ್ತು ಹಿಂಗಲ್ಲ ಹಾಗೆ ಅಂತ ತೆಗೆದು ಬಿಚ್ಚಿ ಕಟ್ಟೋದು ಹಿಂಗೆ ಆಗ್ತಾನೆ ಇರ್ತತೆ. ನಾನು ಈ ವರ್ಷ ವೀಡಿಯೋಗಾಗಿ ಹೆಲ್ಪ್ ಮಾಡ್ತಾ ಇದ್ದೀನಿ ಅಂತ ಮಾತ್ರ ಅನ್ಕೋಬೇಡಿ. ಪ್ರತಿ ವರ್ಷನೂ ಈ ಟಾರ್ಪಲೆಲ್ಲ ಕಟ್ಬೇಕಾದ್ರೆ ಹೆಲ್ಪ್ ಮಾಡ್ತೀನಿ. ಬಟ್ ಆ ಕಮಾನ್ ಇಡಕ್ಕಾರೆ ಅಂತೂ ನಾನು ಯಾವಾಗೂ ಹೆಲ್ಪ್ ಮಾಡಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ಅಂತ ಹೋಗಿ ಇಷ್ಟೆಲ್ಲ ಮೈ ಕೈ ಗಾಯ ಎಲ್ಲ ಮಾಡ್ಕೊಂಡು ಬಂದಿದ್ದಾಯ್ತು. ಹಿಂಗೆ ಇದಾದ ನಂತರ ಇದ್ರ ಮೇಲೆ ಒಂದು ಫೈಬರ್ ಶೀಟ್ ಥರ ಹಾಕ್ತಾರೆ ನೋಡಿ, ಇಲ್ಲಿ ತಂದ್ವಿ. ಸಿಕ್ಕಾಪಟ್ಟೆ ವೆಯ್ಟ್ ಐ ಸ್ನೇಹಿತರೆ ಇದು. ತಂದು ಈಗ ನಾನು ಜಾಸ್ತಿ ಕೆಲಸ ಇಲ್ಲ, ಎತ್ಕೊಡೋದು, ಸರಿ ಆಯ್ತಾ ನೋಡೋದು, ಹಗ್ಗ ಎಳ್ಕೊಡೋದು ಇಂಥದಷ್ಟೇ. ನನಗೆ ಸೈಡ್ ಬೈ ಸೈಡು ಕೈ ಸಿಕ್ಕಾಪಟ್ಟೆ ನೋವಾಗ್ತಾ ಇತ್ತು. ಆದರೂ ಕೂಡ ಇಷ್ಟು ಮಳೆಯಲ್ಲಿ ಇವ್ರು ಒಬ್ಬರೇ ಒದ್ದಾಡ್ತಿದಾರಲ್ಲ ಅಂತ ನೋಡೋಕ್ಕಾಗದೆ ನಾನು ಕೂಡ ಹೆಲ್ಪ್ ಮಾಡಿದ್ದಾಯ್ತು. ಇವಾಗ ನೋಡ್ತಾ ಇದ್ದೀವಿ ಇದು ಸರಿ ಹೋತಾ ಇಲ್ವಾ ಅಂತ ಹೇಳಿ. ಈಗ ಹಗ್ಗ ಹಾಕಿ ಅರ್ಧ ಕಟ್ತೀವಿ ಸ್ನೇಹಿತರೆ. ಹಗ್ಗ ಹಾಕಿ ಅರ್ಧ ಭಾಗ ಕಟ್ಟಾದ್ಮೇಲೆ ಇಲ್ಲ ಇದು ಸರಿಯಾಗಿಲ್ಲ ಅಂತ ಅಂದರು. ಮತ್ತೆ ಬಿಚ್ಚಿ ಇನ್ನೊಂದು 2 ದಿನ ಬಿಟ್ಟು ಕಟ್ಟಿದ್ರಾಯ್ತು ಬಿಡು ಕವಿತಾ ಅಂದರು. ಬೇಡ ಬೇಡ, ಮತ್ತೆ ನೀವು ಮಾಡಕ್ ಹೋದ್ರೆ ಮತ್ತೊಂದು ದಿನ ಮತ್ತೊಂದು 2 ಗಂಟೆ ಕಷ್ಟಪಡ್ಬೇಕು. ಈಗಾರ ಆದ್ರೆ ಅದನ್ನ ತೆಗ್ದು ತಳಕ್ ಹೋಗಿರಿ, ಸರಿ ಮಾಡಿ ಮತ್ತೆ ಕಟ್ಟು ಬಿಡೋಣ ಅಂತ ಹೇಳಿ ಮತ್ತೆ ತೀರ್ಮಾನ ಮಾಡಿದ್ದಾಯ್ತು. ಈಗ ಬಿಟ್ಟು ಒಳಗೋಗಿದ್ದೀವಿ. ಯಾಕೆಂದ್ರೆ ಒಂದು ಟಾರ್ಪಲ್ ಥರದಿತ್ತು ಇನ್ನೊಂದು ಇದ್ರ ಮೇಲೆ ಹಾಕೋ ಅಂಥದ್ದು. ಹಾಗಾಗಿ ಒಳಗೆ ಹೋಗಿದ್ದಾರೆ. ಈಗ ಹೋಗಿ ಹಗ್ಗ ಅದು ತಗೊಂಬಂದ್ವಿ ನೋಡಿ ಇಲ್ಲಿ. ಈ ಹಗ್ಗನೆಲ್ಲನೂ ಕಟ್ಟಬೇಕೀಗ. ಅದು ಏನಕ್ಕೋ ಜಾಯಿಂಟ್ ಮಾಡಿದ್ರಂತೆ ಮೊನ್ನೆ ಎಲ್ಲೋ ಒಂದು ಕಡೆ ಹೋದಾಗ ಗಾಡಿ ಸಿಗಾಕಿತ್ತಂತೆ, ಅದನ್ನ ಎಳಿಲಿಕ್ಕೆ ಅಂತ ಜಾಯಿಂಟ್ ಮಾಡಿದ್ದಾರೆ. ಅದನ್ನು ನಾನೀಗ ಬಿಡಿಸಿ ಬಿಡಿಸಿ ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ ಅವ್ರು ಹತ್ತೋದು ಇಳಿಯೋದು ಇದ್ರಲ್ಲಿ ನೋಡೋಕ್ಕೆ ಎಷ್ಟು ಫಾಸ್ಟಾಗಿ ಎಷ್ಟು ಸುಲಭ ಅನಿಸ್ತೈತೆ. ಬಟ್ ಇದು ನಮಗೆ ಬರೋಬ್ಬರಿ 10:30ರಿಂದ 12, 12:15 ತನಕ ಏನೋ ಕೆಲಸ ಹಿಡೀತು.
ಈ ಹಗ್ಗನ ಎಳೆದು ಬಿಗಿಗೆ ಹಿಡ್ಕೊಂಡಿರ್ಬೇಕು ಈ ಕಡೆ ತಂದು ಕಟ್ಟೋವರೆಗೂ. ಆ ಥರ ಇದು ಕಟ್ಟ ಅಂಥದ್ದು. ಹೇಳಿದರೆ ಎಷ್ಟು ಮಟ್ಟಿಗೆ ಅರ್ಥ ಆಕತ್ತೋ ಗೊತ್ತಿಲ್ಲ, ನಂಗೆ ಅದನ್ನ ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ, ನೋಡಿದವರಿಗೆ ಗೊತ್ತಿರ್ತತೆ. ನೋಡಿ ಇಲ್ಲಿ ಎಳ್ಕೊಂತ ಇದ್ದಾರೆ, ಅಲ್ಲಿ ಬಿಗಿ ಆಗಿದೆ ಇಲ್ವಾ ಅಂತ ಹೇಳಿ ನೋಡಬೇಕು. ಇಷ್ಟು ಕಟ್ಟಿ ಆದಮೇಲೆ ಅನ್ನಿಸ್ತು ಸ್ನೇಹಿತರೆ, ಸೈಡಲ್ಲಿ ಹಗ್ಗ ಏನು ಬರ್ತಾ ಇದೆಯಲ್ಲ ಆ ಪಾರ್ಟಲ್ಲಿ ಅಲ್ಲಲ್ಲಲ್ಲಿ ಸ್ವಲ್ಪ ಗಾಡಿ ಹಾಳಾಗಿದೆ. ಅಲ್ಲಿ ನೀರು ಹೋಗಿ ಒಳಗೆ ಇಟ್ಟು ಏನು ಹಾಕೋದಕ್ಕೆ ಲೋಡು ಅದು ಹಾಳಾಗ್ಬೋದು ಅಂತ ಹೇಳಿ ಈಗ ಚರ್ಚೆ ಮಾಡ್ತಾ ಇದೀವಿ ಆ ಕಡೆನ. ಹಾಗಾಗಿ ವಾಪಸ್ ಎಲ್ಲನೂ ಕೂಡ ಇನ್ನು ಬಿಚ್ಚುತ್ತೀವಿ, ನೋಡ್ಬೋದು ನೀವು. ಹೀಗೆ ಇವತ್ತಿಂದು ವಿಡಿಯೋ ಪೂರ್ತಿ ಇದೇನೇ ಆಗಿತ್ತು, ಇದರಲ್ಲಿ ಯಾವುದೇ ಬೇರೆ ವಿಡಿಯೋನ ನಾನು ಸೇರಿಸಿಲ್ಲ. ಇದೊಂದು ನಮಗೂ ಮೆಮೊರಿ ಹಂಗೆ ಉಳಿಯುತ್ತೆ. ಮುಂದೆ ನಮ್ಮ ಪಿಕಪ್ ಇರ್ತತೋ ಇಲ್ವೋ, ನಾವು ಮುಂದೆ ಮುಂದಿಂದ ಯಾರು ಕಂಡಾರೆ, ಆದರೆ ಈಗ ಇದನ್ನ ಮಾಡ್ತಾಯಿದೀವಿ, ಯೂಟ್ಯೂಬ್ನಾಗಂತೂ ಇದ್ದೇ ಇರ್ತತಲ್ವ, ಆ ಒಂದು ಕಾರಣಕ್ಕಾರು ಆಗಲಿ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ನೋಡಿ ಇಲ್ಲಿ ಅದನ್ನ ತೆಗೆದಾಕಿ ಮತ್ತೆ ಈ ಟಾರ್ಪಲ್ನ ಒಂದು ಚೋರಿ ಮೇಲೆ ಹಾಕ್ತಾ ಇದ್ದಾರೆ. ನಾನು ಒಳಗಿಂದ ಹೆಲ್ಪ್ ಮಾಡ್ತಾ ಇದ್ದೀನಿ. ಹಿಂಗಿರುತ್ತೆ ಕವಿತಾ ನಮ್ಮದು ಇಷ್ಟು ದಿವಸ ಹಬ್ಬ ಅದು ಇದು ತಿರುಗಾಟ ನೋಡಿ, ಇದೇ ಜೀವನ ಅಷ್ಟೇ, ಅಷ್ಟು ಆರಾಮಾಗದಾಳೆ ಕವಿತಾ ಅನ್ನೋ ಥರ ಇತ್ತು. ಇರುತ್ತೆ, ಯಾವಾಗ್ಲೂ ಇರ್ತೈತಿ, ಈಗ ಮಳೆಗಾಲದ ಅಂತಲ್ಲ, ಯಾವಾಗೂ ಹಿಂಗೆ ಏನಾದ್ರು ಕೆಲಸ ಮಾಡ್ತಿರ್ತೀವಿ, ಎಲ್ಲದನ್ನೂ ವಿಡಿಯೋ ಮಾಡ್ಕೊಳಕ್ಕಾಗಲ್ಲ. ಬಟ್ ಇದು ನಾನು ಏನೋ ನೆನ್ಪು ಮಾಡ್ಕೊಂಡು ಇಟ್ಟಿದ್ದೆ ಒಂದು ಸೈಡಲ್ಲೇ, ಅದಷ್ಟು ಕ್ಲಿಯರಾಗಿ ಬಂದಿಲ್ಲ. ಅದೇ ಒಂದು ನೆನಪಿಗಿರಲಿ ಅಂತ ಶೇರ್ ಮಾಡ್ತಾ ಇದ್ದೀನಿ. ನಾವಿಷ್ಟು ಕಷ್ಟಪಡ್ತಾ ಇದೀವಿ ಅಂತ ಯಾರಿಗೂ ತೋರಿಸೋ ಅವಶ್ಯಕತೆನೂ ಇಲ್ಲ ಸ್ನೇಹಿತರೆ. ತೋರಿಸಿದ್ರೆ ಅವ್ರು ಬಂದು ನಮಗೆ ಕೊಡ್ತಾರೆ, ಅವರು ಅವ್ರವ್ರ ಜೀವನದಾಗ ಕಷ್ಟಪಡ್ತಾ ಇರ್ತಾರೆ. ಏನಂದರೆ ಮಾತಾಡ್ಬೇಕಾದ್ರೆ ತುಂಬ ಹಗುರವಾಗಿ ಮಾತಾಡಬಾರ್ದು ಯಾರಿಗೂ, ಅಷ್ಟೇ ಅಷ್ಟೇ. ಇನ್ನು ಜಾಸ್ತಿ ಏನಾದ್ರು ಹೇಳಕ್ಕೋದ್ರೆ ಇನ್ನೂ ಏನೇನೋ ಹೇಳ್ಬೇಕಾಕತ್ತೆ, ಬೇಡ ಬಿಡಿ ಅಷ್ಟೇ. ಈಗ ಇದನ್ನ ಹಾಕಿದ್ರು, ಇದನ್ನ ಹಾಕೋದ್ರಿಂದ ಒಳಗೆ ನೀರು ಹೋಗಲ್ಲ. ಅಕಸ್ಮಾತ್ ಟಾರ್ಪಲ್ ಎಲ್ಲಾರು ಹರಿದಿದ್ರು ನೀರು ಹೋಗೋ ಚಾನ್ಸಸ್ ಇರ್ತತೆ ಬರೀ ಟಾರ್ಪಲ್ ಕಟ್ಟಿದ್ರೆ. ಹಿಂಗಾಗಿ ಫೈಬರ್ ಶೀಟ್ನ ಕಟ್ತಾ ಇದ್ದಾರೆ ಈಗ ಒಂದು 2-3 ವರ್ಷದಿಂದ. ಹಿಂಗೆ ಹಾಕೋದ್ರಿಂದ ಈ ಮಳೆಗಾಲ ಕಳೆಯೋವರೆಗೂ ಅಡ್ಡಿ ಇಲ್ಲ, ಇನ್ನು ನೀಟಾಗಿ ಕಟ್ಟಿದ್ರು. ನೋಡಿ ಇಲ್ಲಿ ಈ ಥರ ಹಗ್ಗನ ಎಳೆದು ಇಟ್ಕೋಬೇಕು, ಅವ್ರು ಆ ಕಡೆ ಎಳೆದು ಮತ್ತೆ ಈ ಕಡೆಗೆ ಹಾಕಿ ನೀಟಾಗಿ ಎಳೆದು ಕಟ್ತಾರೆ. ಇವತ್ತಿನ ವಿಡಿಯೋ ಬೋರ್ ಅನ್ನಿಸ್ತಾ, ಹೇಗಿತ್ತು ನಮ್ಮ ಕತೆ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಬ್ಬದ ವಿಡಿಯೋ, ಹೋಗಿದ್ದು ಬಂದಿಟ್ಟು ಟ್ರಿಪ್ಪು ಇಂಥದೇ ವಿಡಿಯೋನ ಹಾಕ್ತಾ ಇದ್ದೆ ಈಗ ಒಂದು ಸ್ವಲ್ಪ ದಿವಸದಿಂದ. ಈ ವಿಡಿಯೋ ವಿಶೇಷವಾಗಿತ್ತಾ ಹೇಗಿತ್ತು ಅಂತ ತಿಳಿಸಿ. ಇನ್ನು ಗಾಡಿ ಕಟ್ಟಿ ಆಯಿತು, ಒಳಗಡೆ ಸ್ವಲ್ಪ ಮಣ್ಣೆಲ್ಲ ಆಗಿತ್ತೆ, ಅದನ್ನೆಲ್ಲ ತೊಳ್ಕೊಂಬಿಡ್ತೀನಿ ಅಂತ ಹೇಳಿದರು. ಈಗ ತೊಳೆದದನ್ನ ಹಾಕಿ ತೊಳೆದ್ಬಿಟ್ರೆ ಒಣಗ್ತತಲ್ಲ ಅಂತೇಳಿ ಅಷ್ಟರೊಳಗೆ ನನ್ನ ಮಗ ಬಂದ ಸ್ನೇಹಿತರೆ. ನೋಡಿ ಇಷ್ಟೊತ್ತು ಅವ್ನು ಒಳಗಿದ್ದಿದ್ದೇ ಒಂದು ದೊಡ್ಡ ನಮಗೆ ಹರಸಾಹಸ ಥರ ಆಗಿತ್ತು. ಅಂತೂ ಬಂದೇ ಬಿಟ್ಟ ಹೊರಗೆ. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ನನ್ನ ಡ್ರೆಸ್ ಎಲ್ಲ ಎಷ್ಟು ಗಲೀಜಾಗೈತೆ ಅಂತ. ಇನ್ನು ಸ್ನಾನ ಎಲ್ಲನೂ ಆಗಬೇಕು, ಮಧ್ಯಾಹ್ನ ಕಡೆಗೆನೂ ಆಗಬೇಕು. ನಮ್ಮನೆಯವರು ಇಲ್ಲಿ ನೋಡಿ, ಈ ಥರ ಕಾಣಿಸ್ತೈತೆ ಪಿಕಪ್ಪು, ಒಳಗೆ ತೊಳಿತಾ ಇದ್ದಾರೆ. ಹಿಂಗಿತ್ತು ಇವತ್ತಿನ ವಿಡಿಯೋ. ಇನ್ನು ಅವರು ಈ ಗಾಡಿ ಒಳಗಿಂದೆಲ್ಲ ಮಣ್ಣೆಲ್ಲ ಆಗಿತ್ತಲ್ಲ, ಇಳಿದು ಹತ್ತಿ ಕೆಸರು, ಅದನ್ನೆಲ್ಲ ತೊಳೆದು ಅವರಿನ್ನು ಹೊರಡ್ತಾರೆ. ಇನ್ನು ಮಧ್ಯಾಹ್ನಕ್ಕೆ ಅನ್ನ ಆಗಬೇಕು. ನಮ್ದು ಇನ್ನು ಸ್ನಾನ ಪೂಜೆ ಎಲ್ಲನೂ ಆಗಬೇಕು. ಪಾಪು ಕೂಡ ತುಂಬ ಹೊತ್ತಾಗಿದ್ದಕ್ಕೆ ಅವನದು ಶುರು ಆಗಿದೆ, ಇನ್ನು ಅವನು ನೋಡ್ಕೋಬೇಕು. ಇನ್ನು ಇವತ್ತಿನ ಈ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಲ್ಲಿ ನೋಡಿ, ನಾನು ಇಲ್ಲಿ ನೋಡಿ ಬರೋದ್ರೊಳಗೆ ಅವ್ನು ಇಲ್ಲಿ ನೀರಲ್ಲಿ ಆಟ ಆಡ್ತಿದ್ದಾನೆ, ಮಳೆ ಬಂದಿತ್ತಲ್ವ, ಹಾಗಾಗಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಹೋಗಿ ಬರ್ತೀನಿ, ಧನ್ಯವಾದಗಳು.